ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ.
ನಮಸ್ಕಾರ. ನಮ್ಮ ಹೆಸರು ಸಂತೋಷ್ ಕುಮಾರ್ ಅಂತ. ನಮ್ಮದು ಕೊಟ್ಟೂರು, ವಿಜಯನಗರ ಡಿಸ್ಟಿಕ್. ಅದರಲ್ಲಿ ಹೋಬಳಿ ಬಂದು ಹ್ಯಾಳ್ಯಾ. ನಾವು ಪ್ರತಿ ವರ್ಷ ಬೇರೆ ವೆರೈಟಿ ಎಲ್ಲ ಹಾಕ್ತಿದ್ವಿ. ಈ ವರ್ಷ ನಮ್ಮ ದೋಸ್ತ ಹೇಳಿದ VNR ಚೆನ್ನಾಗಿ ಬರುತ್ತೆ ಅಂತ, ಅವ ತಂದ್ಕೊಟ್ಟ, ಹಾಕಿದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ VNR 43 44 variety ಬಹಳ ಚೆನ್ನಾಗಿ ಬಂದಿದೆ.
ಯಾವ್ದು ಹಾಕಿದ್ರಿ?
ಇಲ್ಲೇ ನೋಡಿ, ನೀವೇ ಗೊತ್ತಾಗುತ್ತೆ ಇದ್ರಲ್ಲಿ. ಪ್ರತಿ ವರ್ಷ ಇಷ್ಟೊಂದು ನಮ್ದು ಯಾವಾಗೂ ಬಂದಿದ್ದಿಲ್ಲ, ಈ ವರ್ಷ ಮಾತ್ರ ಬಹಳ ಚೆನ್ನಾಗಿದೆ.
ಏನ್ ವಿಶೇಷ ಅನಿಸುತ್ತೆ ನಿಮ್ಗೆ? ಆ ಮೊದ್ಲು ಬೆಳಿತೀರ ಈ ಬೆಳೆಗೆ ಇದಕ್ಕೆ ಏನ್?
ತೆನಿಗೂ ಮತ್ತೆ ಆಮೇಲೆ ಸುತ್ತ ಇರೋದು ಮತ್ತೆ ಒಳ್ಳೆ ಸೈಜ್ ಇದೆ, ಕಾಳು ಚೆನ್ನಾಗಿದೆ, ಒಟ್ಳೆ ಸಖತ್ ದೃಢವಾಗಿ ಒಳ್ಳೆ ಬಹಳ ಚೆನ್ನಾಗ್ ಬಂದಿದೆ ಇದೆಲ್ಲ.
ಹೌದಾ? ಎಲ್ಲಾದ್ರೂ ಬಿದ್ದಿದೆಯಾ?
ಎಲ್ಲಿ ಬಿದ್ದಿಲ್ಲ ಸರ್, ಎಲ್ಲೆಲ್ಲಿ ಬಿದ್ದಿಲ್ಲ.
ಎಲ್ಲೂ ಬಿದ್ದಿಲ್ಲ. ಆಮೇಲೆ ಎಲ್ಲಾದ್ರೂ ರೋಗ ಬಾಧೆ ನಿಮ್ಗೆ ಕಂಡಿದೆಯಾ ಇದರಲ್ಲಿ?
ಹಾ ಹಾ ಈಗೇನ್ ಕಂಡೇ ಇಲ್ಲ.
ಇಲ್ಲ, ಯಾವ ರೋಗನೂ ಇಲ್ಲ.
ಇಲ್ಲ, ಯಾವ ರೋಗನೂ ಇಲ್ಲ, ಏನಿಲ್ಲ.
ಅಂದ್ರೆ ರೋಗ ಬಾಧೆ ತಡೆಯುವ ಶಕ್ತಿನೂ ಐತಿ.
ಹೌದೆಲ್ಲ
ಪ್ಲಸ್ ತುದಿ ತುಂಬಾ ಕಾಳು ತುಂಬೈತಲ್ಲ, ಎಲ್ಲಾ ತೆನೆನೂ ಸಮಾಂತರವಾಗಿದ್ದಾವೆ, ತುದಿ ತುಂಬಾ ಕಾಳು ತುಂಬಿದ್ದಾವೆ, ಚೆನ್ನಾಗಿದೆ.
ಹೌದು ಹೌದು, ಸಮಾನಾಂತರ ಇದೆ, ಚೆನ್ನಾಗಿದೆ.
ಸೊ ನೀವು ನಿಮ್ದು ಇದು ಮಣ್ಣು ಬಂದ್ಬಿಟ್ಟು ಯಾವ ಟೈಪ್ ಮಣ್ಣು ಅಂತಾರೆ ನೀವು ಅದಕ್ಕೆ?
ಮಸರಿನಲ್ಲ.
ಮೊಸರಿನ. ಸೊ ಮೊಸರಿನಲ್ಲೂ ಕೂಡ ಈ ತಳಿ
ಮೊಸರಿಗೆ ಬರುತ್ತೆ, ಗದ್ದಿಗೆ ಬರುತ್ತೆ. ಗದ್ದಿಲ್ಲೇ ಹಾಕಿದ್ವಿ ನಾವು.
ಗದ್ದೆ ಎರಡು ಟೈಪ್ ನೆಲ ಇದೆ ನಿಮ್ದು.
ಎರಡು ಟೈಪ್ ನೆಲದಾಗೂ ಹಾಕಿದ್ವಿ, ಎಲ್ಲಾ ಕಡೆನೂ ಹಿಂಗೆ ಇದೆ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ.
ಸೊ ನೀವೆಲ್ಲ ರೈತರಿಗೆ ಹೇಳಕ್ ಇಷ್ಟಪಡ್ತಾರೆ ನಿಮ್ಮ ಊರಲ್ಲಿ ರೈತರಿಗೆ?
ಹಾಕಿ ಬೇರೆ ವೆರೈಟಿ ಎಲ್ಲ ಹಾಕಕ್ಕಿಂತ ಒಂದ್ ಸ್ವಲ್ಪ ಇದನ್ನ ಹಾಕಿ ಪ್ರಯತ್ನ ಮಾಡಿ. ಹಾಕಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದನ್ನೇ ಹಾಕ್ಬೇಕಾಗಿತ್ತಲ್ಲ ಅಂತಂದೇಳಿ ಅನ್ಸುತ್ತೆ. ಅವಾಗ ನೀವೇ ಇದನ್ನೇ ಫಾಲೋ ಅಪ್ ಮಾಡ್ತೀರಾ.
ಸೊ ಎಲ್ಲಾ ರೈತರಿಗೆ ನೀವು ಹೇಳ್ರಿ ನಿಮ್ಮೂರಲ್ಲಿ ಕೂಡ 43 44 ಅಂತ.
ಆಯ್ತು. ಓಕೆ.
ಸೊ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಇದ್ರದ್ದು ಇದು ತುಂಬಾ ಕಾಳು ಮತ್ತು ದಿಂಡು, ಮೀಡಿಯಂ ದಿಂಡು, ಆಮೇಲೆ ಕಲರು ಒಳ್ಳೆ ಕಲರ್ ಇದೆ, ಆರೆಂಜ್ ಅಲ್ಲಿ ದೊಡ್ಡ ಸೈಜ್ ಕಾಳು.
ಹೌದು, ಕಾಳುಗಳು ಒಳ್ಳೆ ದೃಢವಾಗಿ ದೊಡ್ಡ ಸೈಜ್ ಇದೆ, ಚೆನ್ನಾಗಿದೆ.
ಸೊ ಹಂಗಾಗಿ ಕಾಳು ತೂಕ ಜಾಸ್ತಿ ಬರುತ್ತೆ.
ಫುಲ್ ನೋಡಿ, ಇದನ್ನ ನೋಡಿ, ಇಲ್ಲಿ ತನಕ ಕೂಡ ಕಾಳು ಕಟ್ಟಿದೆ, ಎಲ್ಲಿ ಗ್ಯಾಪ್ ಇಲ್ಲ ಬೆಂಡು.
ಹ್ಮ್ ಹ್ಮ್
ಹೌದಾ, ಫುಲ್ ಕಾಳಿದೆ, ಎಲ್ಲ ಸಖತ್ತಾಗಿ ಬಂದಿದೆ, ಬಹಳ ಚೆನ್ನಾಗ್ ಬಂದಿದೆ ನೋಡ್ರಿ, ತುಂಬಾ ಚೆನ್ನಾಗಿದೆ.
ಹ್ಮ್
ಹಾಕಿ 10 ಪ್ಯಾಕೆಟ್ ಹಾಕೋ ಜಾಗ 5 ಪ್ಯಾಕೆಟ್ ಹಾಕಿ, ಹಾಕ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಅದು ಯಾವ್ದು ಚೆನ್ನಾಗ್ ಬಂದಿದೆ ಯಾವ್ದು ಚೆನ್ನಾಗಿಲ್ಲ ಅಂತಂದೇಳಿ.
ಹ್ಮ್
ನಿಮಗೆ ಅದು ಡಿಫ್ರೆನ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್.
ಹಾಕಿ ನೋಡಿ, ಟ್ರೈ ಮಾಡಿ.
ಸೊ ಎಲ್ಲ ರೈತರಿಗೆ ನೀವು ಹೇಳ್ರಿ ನಿಮ್ಮೂರಲ್ಲಿ.
ಹಾ ಸರಿ, ಹೇಳೋಣ ಸರ್. ನಮಸ್ಕಾರ.